NAYANA BHARGAVA NEWS ಮುಖ್ಯಾಂಶಗಳು. ನಿಲ್ಲದ ದಲಿತರ ಮೇಲಿನ ದೌರ್ಜನ್ಯ, ಜಾತಿ ನಿಂದನೆಯನ್ನ ಖಂಡಿಸಿ ದಲಿತ ಪರ ಸಂಘಟನೆಗಳಿಂದ ಹೋರಾಟಕ್ಕೆ ಕರೆ. ಶಾಸಕ ಮುನಿರತ್ನರನ್ನ ಗಡೀಪಾರು ಮಾಡುವಂತೆ ಆಗ್ರಹ. ವಾರ್ತೆಗಳ ವಿವರ. ರಾಜ್ಯದಲ್ಲಿ ಮತ್ತು ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಇಂದಿಗೂ ದಲಿತರ ಮೇಲೆ ದೌರ್ಜನ್ಯ, ಜಾತಿ ನಿಂದನೆ ನಿಂತಿಲ್ಲ. ಇದನ್ನ ಖಂಡಿಸಿ ಸೆಪ್ಟೆಂಬರ್ 17 ಮಂಗಳವಾರ ಮುದ್ದೇಬಿಹಾಳ ಪಟ್ಟಣದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ಮಾಡಲಾಗುತ್ತಿದೆ ಎಂದು ದಲಿತ ಮುಖಂಡರು ಸೋಮವಾರ ಪತ್ರಿಕಾಗೋಷ್ಠಿಯನ್ನು ನಡೆಸಿ ತಿಳಿಸಿದರು. ಈ ವೇಳೆ ಮಾತನಾಡಿದ ದಲಿತ ಪರ ಸಂಘಟನೆಗಳ ಮುಖಂಡರುಗಳಾದ ಸಿಜಿ ವಿಜಯಕರ್, ಹರೀಶ್ ನಾಟಿಕರ್, ತಿಪ್ಪಣ್ಣ ದೊಡಮನಿ, ಹುಣಸಗಿ ತಾಲೂಕಿನ ಬಪ್ಪರಿಗೆಯಲ್ಲಿ 14 ವರ್ಷದ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಲಾಗಿದೆ. ಅಂತೆಯೇ ಕುಷ್ಟಗಿಯಲ್ಲಿ ಸಹ ಇಂತಹದೇ ಘಟನೆ ನಡೆದಿದೆ. ಈ ಕುರಿತು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದರೂ ಆರೋಪಿಗಳನ್ನ ಬಂಧಿಸಿಲ್ಲ ಮತ್ತು ನಮ್ಮ ತಾಲೂಕಿನಲ್ಲೇ ಇಲ್ಲಿಯವರೆಗೆ 21 ಅಟ್ರಾಸಿಟಿ ಕೇಸ್ ಆಗಿದ್ದರೂ ಸಂಬಂಧಿಸಿದ ಆರೋಪಿಗಳನ್ನ ಬಂಧನ ಮಾಡಿಲ್ಲ. ಇದರ ಹಿಂದೆ ರಾಜಕೀಯ ಒತ್ತಡವಿದೆಯೋ ಬೇರೆ ಏನು ಕಾರಣ ತಿಳಿದಿಲ್ಲ. ಬಾಗೇವಾಡಿ ಡಿವೈಎಸ್ಪಿಯವರ ನಡೆಯ ಕುರಿತು ಅಸಮಾಧಾನವನ್ನ ಮುಖಂಡರು ವ್ಯಕ್ತಪಡಿಸಿದರು.
ಮತ್ತು ಇದೇ ಹುಣಸಗಿ ತಾಲೂಕಿನ ಬಪ್ಪರಿಗೆ ಅನ್ನುವಂಥ ಒಂದು ಗ್ರಾಮದಲ್ಲಿ ಕೂಡ 14 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿರುವಂಥವ್ರ ವಿರುದ್ಧ ಉಗ್ರವಾದ ಕ್ರಮ, ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳಿ ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ನಾವು ನಾಳೆ ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದ್ರ, ಏನು ನಮ್ಮ ಬಾಗೇವಾಡಿಗೆ ಇರ್ತಕ್ಕಂಥ ಡಿವೈಎಸ್ಪಿ ಅವರು ಮಲ್ಲಪ್ಪ ನಂದಗಾವಿ ಅನ್ನುವಂಥ ಒಬ್ಬ ಡಿವೈಎಸ್ಪಿ ಅವರು ಸುಮಾರು ನಮ್ಮ 21 ಕೇಸ್ಗಳು ಅವ್ರು ಬಂದ ಮೇಲೆ 21 ಅಟ್ರಾಸಿಟಿ ಕೇಸ್ಗಳಿದಾವೆ ಇಲ್ಲಿ ಬಾಗೇವಾಡಿ ವ್ಯಾಪ್ತಿಯಲ್ಲಿ. ಆದ್ರೂ ಕೂಡ ಒಬ್ಬರನ್ನು ಕೂಡ ಅವರು ಬಂಧಿಸಲಿಲ್ಲ. ನಾವೆಲ್ಲರೂ ಹಲವಾರು ದಲಿತ ಮುಖಂಡರು ಮೊನ್ನೆ ತಾಳಿಕೋಟೆಯಲ್ಲಿ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ, ಮಾನಭಂಗ ಮತ್ತು ಹಾಫ್ ಮಾಡೋ ಕೇಸು ಇವೆಲ್ಲ ಮತ್ತು ಮಾಡೋ ಪ್ರಯತ್ನ 307, 504 ಮತ್ತು ಅಟೆಂಪ್ಟ್ ಮಾಡ್ರು ಮತ್ತು ಅಟ್ರಾಸಿಟಿ ಕೇಸ್ಗಳಾದ್ರೂ ಕೂಡ ಆ ವ್ಯಕ್ತಿನ ಅವ್ರು ಬಂಧಿಸಲಿಲ್ಲ. ಅವ್ರನ್ನ ಬಂಧಿಸ್ರಿ ಅಂತ ಹೇಳಿ ಸುಮಾರು ದಿವಸಗಳ ಕಾಲ ನಾವು ಹೋದ್ರ ಅವ್ರು ಯಾರೋ ರಾಜಕಾರಣದಿಂದ ಆಗಿರ್ಬೋದು ಅಥವಾ ಯಾವುದೋ ಒತ್ತಡಕ್ಕ ಅಥವಾ ಹಣದ ಆಸೆಗೆ ಬಿದ್ದು ಆ ನಮ್ಮ ಮಹಿಳೆಗೆ ನ್ಯಾಯ ಕೊಡಿಸಿಲ್ಲ. ಅದು ಒಂದಲ್ಲ, ಸುಮಾರು ಮತ್ತೆ ಮೊನ್ನೆ ಬಾಗೇವಾಡಿಯಲ್ಲಿ ಜಾತ್ರೆಯಲ್ಲಿ ಸುಮಾರು 20 ಜನ ಸವರ್ಣೀಯ ಯುವಕರು ಒಬ್ಬ ನಮ್ಮ ಮಾದಿಗ ಸಮುದಾಯದ ಯುವಕನ ಮೇಲೆ ಹಲ್ಲೆ ಮಾಡಿ ಆ ವ್ಯಕ್ತಿ ಸುಮಾರು ದಿವಸಗಳವರೆಗೆ ಹಾಸ್ಪಿಟಲ್ದಲ್ಲಿ ಇದ್ದು ಅವನು ಆಪರೇಷನ್ ಮಾಡಿಸ್ಕೊಂಡ್ರು ಕೂಡ ಅವರನ್ನು ಕೂಡ ಅವರು ಬಂಧಿಸಲಿಲ್ಲ. ಈ ವಿಚಾರವಾಗಿ ಎಲ್ಲರೂ ಕೇಳಕ್ ಹೋದಾಗ ಇದು ಬಂಧಿಸ್ಬೇಕಂತ ಕಾನೂನ ಇಲ್ಲ, ಈ ಕಾನೂನು ಚೇಂಜ್ ಆಗ್ಯದ, ನಾವು ಅರೆಸ್ಟ್ ಮಾಡೋಲ್ಲ, ನೀವೇನ್ ಕೊಡ್ತೀರಿ ಅಷ್ಟೇ ತಗೋತೀವಿ, ನಾವು ಇನ್ವೆಸ್ಟಿಗೇಷನ್ ಮಾಡಿ ಅದನ್ನೆಲ್ಲ ಲೊಕೇಶನ್ ತೆಗೆದು, ನಾವೆಲ್ಲ ಲೊಕೇಶನ್ ತೆಗೆದು ಏನ್ ಹೇಳಿದ್ರು ಕೂಡ ಅವ್ರು ನಮ್ಗೆ ಕರೆಕ್ಟಾಗಿ ಇದ್ದಂಥ ಲೊಕೇಶನ್ ಇದ್ರೂ ಕೂಡ ನಮ್ಗೆ ಯಾವುದೇ ಕಿಮ್ಮತ್ತು ಕೊಡಲಾರ್ದೆ ದಲಿತ ವಿರೋಧಿ ನೀತಿಯನ್ನು ಅನುಸರಿಸಿ ನಮ್ಮ ದಲಿತರಿಗಿಂತ ಅನ್ಯಾಯ ಆದ್ರೂ ಕೂಡ ಕಾನೂನು ಪ್ರಕಾರ ಅವ್ರು ಯಾವುದೇ ಕ್ರಮ ತಗೋದಿಲ್ಲ. ಅದಕ್ಕೆ ಅವ್ರನ್ನ ಕೂಡಲೇ ಇಲ್ಲಿಂದ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಂತ ಹೇಳಿ ಒಂದು ಬೇಡಿಕೆಯನ್ನು ಇಟ್ಕೊಂಡು ನಾಳೆ ದಿವಸ ನಾವು ಒಂದು ಬೃಹತ್ ಪ್ರತಿಭಟನೆಯನ್ನ ಎಲ್ಲ ನಮ್ಮ ಸಮುದಾಯದ ಹಿರಿಯರ ಕೂಡ್ಕೊಂಡು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ.
ಅದಾದ ನಂತರ ಹುಣಸಗಿ ತಾಲೂಕಿನಲ್ಲಿ ಬಪ್ಪರಿಗೆ ಅನ್ನುವಂಥ ಒಂದು ಗ್ರಾಮದಲ್ಲಿ ನೀವು ಯಾವ ರೀತಿಯ ಅಮಾನುಷವಾಗಿ ದೌರ್ಜನ್ಯ, ದಬ್ಬಾಳಿಕೆ ನೀವು ಮಾಡ್ತಾ ಇದ್ದೀರಲ್ಲ, 10 ಮಂದಿ ಮ್ಯಾಗ ನೀವು ಇವತ್ತು ಪೊಲೀಸ್ ಕಂಪ್ಲೇಂಟ್ ಆಗಿದೆ. ನೀವು ಪೊಲೀಸರು ಎಷ್ಟು ಚಾಣಾಕ್ಷಿದ್ದೀರಿ. ನಾವು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾತ್ಮ ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಪುತ್ರಗಳು ನಾವು. ನಮಗೂ ಸಂವಿಧಾನ ಗೊತ್ತಿದೆ. ಪೊಲೀಸರೇ, ಮೊದಲು ಅರೆಸ್ಟ್ ಮಾಡಿ ನೀವು, ತದನಂತರ ನೀವು ಶಾಂತಿ ಸಭೆ ಮಾಡಬೇಕಾಗಿತ್ತು. ನಿಮ್ಮ ಹೀನ ಕೃತ್ಯಕ್ಕೆ ನಿಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಮ್ಮ ವಿವಿಧ ದಲಿತ ಪರ ಸಂಘಟನೆಯಿಂದ ಧಿಕ್ಕಾರ ಬರ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನಲ್ಲಿ ಒಬ್ಬ ಯುವಕ ಗಣಪತಿಯನ್ನು ವಿಸರ್ಜನೆ ಮಾಡುವಾಗ ಏಕಾಏಕಿ ಗುಡಿಯಲ್ಲಿ ಹೋಗ್ಯಾನ ಅನ್ನುವಂಥ ಒಂದೇ ಒಂದು ಉದ್ದೇಶಕ್ಕಾಗಿ ಕಂಬ ಕಟ್ಟಿ ಹೊಡಿತಾ ಇದ್ದೀರಲ್ಲ ನೀವು. ಏನಾಯ್ತು ನಿಮ್ಮ ಪರಿಸ್ಥಿತಿ? ನೀವು ಪುರೋಹಿತಶಾಹಿಗಳ? ಈ ದೇಶದ ಕಾನೂನು ಏನಿದೆ? ಯಾವ ಗುಡಿ, ಗುಂಡಾರ, ಬಾವಿ, ಕೆರೆಯಲ್ಲಿ ಮುಕ್ತವಾದಂತ ಅವಕಾಶ ಇದೆ. ಇದು ಸಂವಿಧಾನದ ನಿಯಮ. ನೀವ್ ಯಾಕೆ ಸುಮ್ಮನೆ ಬಿಟ್ಟಿದ್ದೀರಿ? ಬಾಗಲಕೋಟೆ ಜಿಲ್ಲಾ SP ಸಾಹೇಬ್ರೆ, ಬಾಗಲಕೋಟೆ ಉಸ್ತುವಾರಿ ಸಚಿವರೇ, ನೀವು ಏನಾದರೂ ದಲಿತರಿಗೆ ಮೋಸ ಮಾಡಿದ್ರೆ, ದಲಿತ ಯುವಕರನ್ನು ನೀವು ಇದೇ ರೀತಿಯಾಗಿ ನೀವು ಮಾಡಿದ್ರೆ ರಾಜಕಾರಣಿಗಳು, ನಿಮ್ಮನ್ನು ನಾವು ಸುಮ್ಮನೆ ಬಿಡುವುದಿಲ್ಲ. ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾ ಇದ್ದೀವಿ. ಅದೇ ರೀತಿ ಇದೇ ನಮ್ಮ ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ DYSP ಅವ್ರದೇ ಆದಂತ ಒಂದು ಅಂತ ಕಾನೂನು ಐತೆ. ಯಾರು? ಯಾವ ಕೇಸ್ ಚೇಂಜ್ ಆಗ್ಯಾವ, ಏನಾಗ್ಯಾವ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ರೇ DYSP ಅವರೇ, ನಿಮ್ಮ ಅಧಿಕಾರ ಈಗ ಬರ್ತಕ್ಕಂಥ ಕಾನೂನ ಯಾರಿಗಾದ್ರೂ ಅನ್ಯಾಯ ಇದ್ರೆ ಸ್ವಯಂ ಪ್ರೇರಿತವಾಗಿ ನೀವು ಸ್ವಯಂ ಪ್ರೇರಿತವಾಗಿ ಕೇಸನ್ನು ದಾಖಲೆ ಮಾಡ್ಕೋಬೇಕಂತ ಅನ್ನುವಂತ ಕಾನೂನು ಜಾರಿಯಾಗಿದೆ. ನೀವು ನಮ್ಮನ್ನು ದಿಕ್ಕು ತಪ್ಪಿಸ್ತೀರಲ್ಲ, ನೀನೇನ್ ಮಾಡ್ತಾ ಇದ್ದೀಯಾ? ನಿನ್ನ ಬಾಗೇವಾಡಿ ವಲಯದಲ್ಲಿ ನಿಮ್ಮ ಪೊಲೀಸರಿಗೆ ಒಬ್ಬ ಪೊಲೀಸ್ ಹಿಡ್ಕೊಂಡು, ಒಬ್ಬ CPI ಹಿಡ್ಕೊಂಡು, ಒಬ್ಬ PSI ಹಿಡ್ಕೊಂಡು ನೀವು ಎಷ್ಟು ಲಂಚ ತಗೋತಾ ಇದ್ದೀರಿ? ನೀವು ಲಂಚ ಕೊಟ್ಟವರಿಗೆ ಮಾತ್ರ ನಿಮ್ಮ ಅಧಿಕಾರನ.
ನೀವಿದೇ ಸರ ಅವರಿಗೆ.
ಈ ದೇಶದಲ್ಲಿ ಮೀಸಲಾತಿನೇ ಬೇಡ, 78 ವರ್ಷ ಆಯಿತು, ಇನ್ನೂ ಯಾಕೆ ಅವ್ರಿಗೆ ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಕೂಗು ಒಂದು ಕಡೆ ಎದ್ರ ಇನ್ನೂ ಅಮಾನವೀಯ ಘಟನೆಗಳು ಇನ್ನೂ ತಾಂಡವಾಡ್ತಾ ಇದೆ. ಕೊಪ್ಪಳದಲ್ಲಿ ಸುಮಾರು ಈ 2 ತಿಂಗಳಿಂದಲೇ ಒಂದು 2 ಪ್ರಕರಣಗಳಾಗಿವೆ. ಒಬ್ಬ ವ್ಯಕ್ತಿಯನ್ನ, ಒಬ್ಬ ಮಹಿಳೆಯನ್ನ ಮೇಲ್ಜಾತಿಯವನ್ನ ಮದುವೆ ಮಾಡ್ಕೊಂಡಾಳಂತೇಳಿ ಅವಳನ್ನ ಚಿತ್ರಹಿಂಸೆ ಕೊಟ್ಟು ಅವಳಿಗೆ ಊಟನೇ ಕೊಡದೆ ನೀರನ್ನು ಕೊಡದೆ ಅವಳು ಅಮಾನವೀಯವಾಗಿ ನಡೆಸ್ಕೊಂಡಿರ್ತಕ್ಕಂಥ ಪ್ರಕರಣ ಕೂಡ ಪತ್ರಿಕೆಯಲ್ಲಿ ಆಲ್ರೆಡಿ ಬಂದಿದೆ. ಅದೇ ರೀತಿ ಈ ಬಪ್ಪರಿಗೆಯಲ್ಲಿ ಈಗ ಅಲ್ಲಿ ಅಧಿಕಾರಿಗಳು ಬಂದು ಶಾಂತಿ ಸಭೆಯನ್ನು ಮಾಡ್ತಾರೆ. ಆದರೆ ಪೋಕ್ಸೋ ಕಾಯ್ದೆಯಲ್ಲೇ ಪ್ರಕರಣ ದಾಖಲಾಗಿರ್ತಕ್ಕಂಥ 10 ಜನರನ್ನ ಅವರು ಬಂಧಿಸ್ತಾ ಇಲ್ಲ. ಅವರನ್ನು ಬಂಧಿಸದೇನೆ ಅಲ್ಲಿ ಶಾಂತಿ ಸಭೆಯನ್ನ ಮಾಡ್ತಾರೆ. ಇದು ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಶಾಂತಿ ಸಭೆ? ಅವ್ರು ಹೇಳ್ತಾರೆ ಅಟ್ರಾಸಿಟಿ ಒಳಗೆ ಅನೇಕ ವಿಧಗಳಿದಾವೆ ಅಂತ ಹೇಳ್ತಾರೆ. ಇಲ್ಲಿ ಬಂದಂತ ಸಂದರ್ಭದಲ್ಲಿ ಕೇಳಿದೆವು ನಾವು, ಅವ್ರು ಹೇಳಿದ್ರು ಈಗ ಕರ್ನಾಟಕದಲ್ಲಿ ಮುನಿರತ್ನರ ಮೇಲೆ ಅಟ್ರಾಸಿಟಿ ಆಕ್ಟ್ ಒಂದೇ ರೀಸನ್ ಅಲ್ಲಿ FIR ಆದ್ಮೇಲೆ ಅವನನ್ನ ಚೇಂಜ್ ಮಾಡಿ ಅರೆಸ್ಟ್ ಮಾಡಿದ್ರು. ಮತ್ತೆ ಅಲ್ಲಿರ್ತಕ್ಕಂಥ ಕಾನೂನು ಬೇರೆ, ಇವರಲ್ಲಿರ್ತಕ್ಕಂಥ ಕಾನೂನು ಬೇರೆ. ಇದು ಡಿವೈಎಸ್ಪಿ ಅವರು ಉತ್ತರ ಕೊಡಬೇಕು. ಹೀಗಾಗಿ ಇವತ್ತಿನ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ನೀವು ಕೂಡಲೇ ಆ ಡಿವೈಎಸ್ಪಿ ಅವ್ರನ್ನ ಈ ಸ್ಥಳದಿಂದ ಬೇರೆ ಕಡೆ ವರ್ಗಾವಣೆ ಮಾಡಬೇಕು, ಇಲ್ಲಾಂದ್ರೆ ಅವ್ರನ್ನ ಕರ್ತವ್ಯದಿಂದ ಅಮಾನತು ಮಾಡಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ನೇರವಾಗಿ ಅವರ ವಿರುದ್ಧ ನಾವು ಹೋರಾಟವನ್ನ ನಮ್ಮೆಲ್ಲ ದಲಿತ ಸಂಘಟನೆ ಜೊತೆಗೂಡಿ ನಾವು ಮಾಡ್ತೀವಿ ಅಂತ ಹೇಳಿ.
ಮಹಿಳೆ ಹಾಗೂ ದಲಿತರ ಬಗ್ಗೆ ಅವಹೇಳನಕಾರಿ ಪದ ಬಳಕೆ ಮಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಹಿನ್ನೆಲೆ ಆರ್ಆರ್ ನಗರ ವಿಧಾನಸಭೆ ಕ್ಷೇತ್ರದ ಶಾಸಕ ಹಾಗೂ ಮಾಜಿ ಸಚಿವ ಮುನಿರತ್ನ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಮತ್ತು ಅವರನ್ನ ನಮ್ಮ ರಾಜ್ಯದಿಂದಲೇ ಗಡಿಪಾರು ಮಾಡುವಂತೆ ಮುಖಂಡರು ಆಗ್ರಹಿಸಿದರು. ಈ ವೇಳೆ ಪ್ರಕಾಶ್ ಸರೂರ್, ದೇವರಾಜ್ ಹಂಗರಗಿ ಮಾತನಾಡಿದರು.
ಏನು ಕರ್ನಾಟಕ ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ಘಟನೆಗಳನ್ನು ಏನು ಮುನಿರತ್ನ ಒಬ್ಬರು ಶಾಸಕರಾಗಿ ಸರ್ಕಾರದ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಸರ್ಕಾರದ ಮತ್ತು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿರ್ತಂಥ ಒಬ್ಬ ಮುನಿರತ್ನ ಅನ್ನುವಂಥ ವ್ಯಕ್ತಿ ಇವತ್ತು ಜಾತಿ ನಿಂದನೆ ಮಾಡಿ ನಮ್ಮ ಹೆಣ್ಮಕ್ಳಿಗೆ, ನಮ್ಮ ತಾಯಂದಿರಿಗೆ ಮತ್ತು ನಮ್ಮ ಅಕ್ಕಂಗಿಯರಿಗೆ ಕೂಡ ಫೋನಿನ ಮುಖಾಂತರ ಅವಾಚ್ಯವಾದಂಥ ಶಬ್ದಗಳನ್ನು ಮಾತಾಡಿ ನೇರವಾಗಿ ಹೊಲೆಯ ಅನ್ನುವಂಥ ಒಂದು ಪದವನ್ನು ಬಳಸಿ ಕಾನೂನಿನ ಅಡಿಯಲ್ಲಿ, ಸಂವಿಧಾನದ ಅಡಿಯಲ್ಲಿ ಈ ಶಬ್ದವನ್ನು ಬಳಸಬಾರ್ದು ಅಂತ ಹೇಳಿ ಕಾನೂನು ಇದ್ದರೂ ಕೂಡ, ಅದರ ಪರಿಜ್ಞಾನ ಇದ್ದರೂ ಕೂಡ ಆ ವ್ಯಕ್ತಿ ಇವತ್ತು ಜಾತಿ ಎತ್ತಿ ಮಾತಾಡಿ ಇವತ್ತು ಇಡೀ ನಮ್ಮ ದಲಿತ ಸಮುದಾಯಕ್ಕೆ ಭಯಂಕರವಾದಂಥ ಒಂದು ಕಳಂಕವನ್ನು ಸೃಷ್ಟಿ ಮಾಡಿದ್ದಾರೆ.
ನಮ್ಮ ಸಮುದಾಯ ತಲೆ ಎತ್ತಿ ನಿಲ್ಲಲಾರದಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಗೆ ನಿರ್ಮಾಣ ಆಗಿದೆ. ಯಾಕಂತಂದ್ರೆ ಒಬ್ಬ ಪ್ರಜ್ಞಾವಂತ ಈ ರಾಜ್ಯವನ್ನು ಆಳುವಂಥ ನಾಯಕರೇ ಈ ರೀತಿ ಮಾಡಿದಾಗ ಜನಸಾಮಾನ್ಯರು, ಹಳ್ಳಿಯಲ್ಲಿ ವಾಸ ಮಾಡುವಂಥವ್ರು, ಅನಕ್ಷರಸ್ಥರು ಅವ್ರ್ಯಾವ ರೀತಿಯಾದಂಥ ನಡತೆಯನ್ನು ಹೊಂದಬಹುದು ಮುಂದೆ, ಅದರಿಂದ ನಮ್ಮ ಸಮಾಜಕ್ಕೆ ಎಷ್ಟೊಂದು ಹೀನಾಯವಾದಂಥ ಅನ್ಯಾಯವಾಗುತ್ತೆ ಅನ್ನುವಂಥದ್ರ ವಿಚಾರವಾಗಿ
ಜಾತಿಹೀನ ಶಾಸಕ ಅವನು ನಾಯ್ಡು, ಅವನು ಯಾವನೋ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಒಬ್ಬ ಮನುಷ್ಯ. ಅವನು ನಮ್ಮ ರಾಜ್ಯದಲ್ಲಿ ಎಷ್ಟು ಪ್ರಭಾವವನ್ನು ಬೀರ್ತಿದ್ದಾನಂತಂದ್ರೆ ನಮ್ಮ ರಾಜ್ಯದಿಂದಲೇ ಅವನನ್ನು ಗಡಿಪಾರು ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ, ಕೇಂದ್ರ ಸರ್ಕಾರ ಇದನ್ನು ಮನಗಂಡು ಆ ನಾಯ್ಡು ಅನ್ನೋವನ್ನ ಯಾವ ರಾಜ್ಯದಿಂದ ಬಂದಿದ್ದಾನ ಇಡೀ ಆ ಕುಟುಂಬನೇ ಅವನನ್ನು ಗಡಿಪಾರು ಮಾಡೋ ತನಕ ಇಡೀ ವಿವಿಧದಲ್ಲಿ ದಲಿತ ಪರ ಸಂಘಟನೆ ಸುಮಾರು ಹಂತದ ಹೋರಾಟವನ್ನು ನಾವು ಮಾಡಲಿಕ್ಕೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಪ್ರಜೆಗಳ ಓಟು ತೆಗೆದುಕೊಂಡು MLA ಆಗಿ ಪ್ರಜೆಗಳ ರಕ್ಷಣೆ ಮಾಡೋದು ಬಿಟ್ಟು ರಾಜರಾಜೇಶ್ವರಿ ನಗರದ ಮುನಿರತ್ನ ಶಾಸಕನು ಒಕ್ಕಲಿಗ ಸಮಾಜದ ಹೆಣ್ಣು ಮಕ್ಕಳು ಬೇಕಂತ ಒಬ್ಬ ಚಲುವರಾಯನ ಸ್ವಾಮಿ ಗುತ್ತೇದಾರರು ಅವನ ನೀನು ಕಮಿಷನ್ ಕೊಡು, ಕಮಿಷನ್ ಕೊಡಲಿಲ್ಲ ಅಂದ್ರೆ ನಿನ್ನ ಯಾವುದೇ ರೀತಿಯಾಗಿ ಬಿಲ್ ಮಾಡೋದಿಲ್ಲ, ಏ ಆ ಒಲೆಯ ಸೂಳೆ ಮಗನ ಜೋಡಿ ಕೂಡಿ ನಿಂದೆಲ್ಲೇ ಗಾಂಚನ ಮಾಡ್ತೀಯ ಅಂತ ದಲಿತ ಸಮಾಜದವರಿಗೆ ಹೀನವಾಗಿ ಮಾತಾಡ್ತಕ್ಕಂಥ ಮುನಿರತ್ನನಿಗೆ ನಾಳೆ ದಿವಸ ನಾವು ವಿವಿಧ ದಲಿತ ಪರ ಸಂಘಟನೆ ಕೂಡಿಕೊಂಡು ನಾವು ಮುದ್ದೇಬಿಹಾಳದಲ್ಲಿ ಬೃಹತ್ ಹೋರಾಟವನ್ನು
ಏನಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅನೇಕ ರೀತಿಯಾಗಿ ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಆದರೂ ಕೂಡ ಸರ್ಕಾರ ಯಾಕೆ ಕಣ್ಮುಚ್ಚಿ ಕುಂತಿದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಏನು ಈ ಶಾಸಕ ಮುನಿರತ್ನ ಏನಿದ್ದಾರೆ, ಇವರು ತಮ್ಮ ಜವಾಬ್ದಾರಿಯನ್ನು ಮರೆತು ಸಾರ್ವಜನಿಕರ ಜೊತೆ ಯಾವ ರೀತಿ ವರ್ತಿಸ್ತಾರೆ ಅನ್ನೋದು ಈ ಒಂದು ವಿಡಿಯೋ ಮುಖಾಂತರ ಗೊತ್ತಾಗುತ್ತಾ. ತಮ್ಮ ಒಡಲಲ್ಲಿ ಇರುವಂಥ ಏನು ಮನಸ್ಥಿತಿ ಇದೆ, ತಮ್ಮ ಮನೋವ್ಯಾಧಿ ಇದೆ, ಅದು ಈ ರೀತಿ ಬಹಿರಂಗಗೊಳ್ಳುತ್ತೆ ಅಂತ ಬಹುಶಃ ಅವರು ಕೂಡ ಅನ್ಕೊಂಡಿರಲಿಲ್ಲ.
ಮಂಗಳವಾರ ಬೆಳಗ್ಗೆ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ಮಾಡಿ ತಹಶೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗುತ್ತದೆ. ಈ ಪ್ರತಿಭಟನೆಯಲ್ಲಿ ತಾಲೂಕಿನ ಎಲ್ಲ ದಲಿತ ಪರ ಪ್ರಗತಿಪರ ಸಂಘಟನೆಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ದಲಿತ ಪರ ಸಂಘಟನೆಯ ಮುಖಂಡರು ಕರೆ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಬಸವರಾಜ್ ಸರೂರ್, ಆನಂದ್ ಮುದೂರ್, ಪ್ರಶಾಂತ್ ಕಾಳೆ, ಮಲ್ಲಪ್ಪ ಗಂಗೂರ್, ಕಾಶಿನಾಥ್ ವಿಜಯಕರ್, ಪರಶುರಾಮ್ ಜಲ್ಪುರ್, ಮಾನಶಪ್ಪ ನಾಯಕ್, ಸಿದ್ದು ಬಿದ್ರಕುಂದಿ ಉಪಸ್ಥಿತರಿದ್ದರು.